So Lakshmi ಹಬ್ಬ ಹತ್ರ ಬರ್ತಾ ಇದೆ. ಸೊ ವರಲಕ್ಷ್ಮಿ ಹಬ್ಬ ವರ್ಲ ವರಲಕ್ಷ್ಮಿ ಹಬ್ಬ ಬರೋದಕ್ಕೆ ಮುಂಚೆ ಒಂದು ಶನಿವಾರ ಈ ಕೆಲಸ ಮಾಡಿ ನೀವು ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ನೋಡ್ತಾ ಬರ್ತೀರಾ. ಹಾಗೆ ಲಕ್ಷ್ಮಿ ಕೂಡ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ನಿಲ್ತಾಳೆ. ಸೊ ಲಕ್ಷ್ಮಿ ಹಬ್ಬ ಬರೋದಕ್ಕೆ ಮುಂಚೆ ನಿಮ್ಮ ಮನೆಯಲ್ಲಿ ಇದು ಮೂರು ನಾಲ್ಕು ಕೆಲಸ ಮಾಡ್ಕೊಳ್ಳಿ, ತುಂಬ ಅದ್ಭುತನೇ ಇರುತ್ತೆ. ಸೊ ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯಲ್ಲಿ ಬಾತ್ರೂಮಿಂದ ಸ್ಟಾರ್ಟ್ ಮಾಡಿ. ಮನೆಯೆಲ್ಲ ಕ್ಲೀನ್ ಅಂತೂ ಮಾಡಿರ್ತೀರ. ಸೊ ತುಂಬ ಗಲೀಜಾಗಿ ಬಾತ್ರೂಮ್ಗಳಿರ್ತವೆ. ಶನಿವಾರದ ದಿನ ಬಾತ್ರೂಮ್ ಎಲ್ಲ ಸ್ವಲ್ಪ ಉಪ್ಪನ್ನು ಹಾಕಿ ನೀಟಾಗಿ ಬಾತ್ರೂಮನ್ನು ಕ್ಲೀನ್ ಮಾಡ್ಕೊಳ್ಳಿ. ಟಾಯ್ಲೆಟ್ ಇವೆಲ್ಲ ಕ್ಲೀನ್ ಮಾಡ್ಕೊಳ್ಳಿ ಶನಿವಾರದ ದಿನ. ತುಂಬಾ ತುಂಬ ಒಳ್ಳೆ ಇದು ಉಪಾಯ. ಹಬ್ಬಕ್ಕೆ ಮುಂಚೆ ಶನಿವಾರ ಬರೋ ಅಂದರೆ ಒಂದು ವಾರ ಹಿಂದಿನ ಶನಿವಾರದಲ್ಲಿ ಈ ರೀತಿ ಮಾಡ್ಕೊಳ್ಳಿ. ಬಾತ್ರೂಮ್ ಗೋಡೆಗಳೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಹಾಗೆ ಮಿರರನ್ನು ಯಾವಾಗಲೂ ಸ್ವಚ್ಛವಾಗಿ ಇಟ್ಕೋಬೇಕು. ಮಿರರು ರಾಹುಗೆ ಸಂಕೇತ. ಸೊ ನಾವು ಇದನ್ನು ಸ್ವಲ್ಪ ಉಪ್ಪನ್ನು ಬಳಸ್ಕೊಂಡು ನಾವು ಮಿರರನ್ನು ಕ್ಲೀನ್ ಮಾಡ್ಕೊಳ್ಳಿ. ಯಾವಾಗಲೂ ಮಿರರು ಗಲೀಜಿರಬಾರ್ದು, ನಮ್ಮ ಮುಖ ನಾವು ನೋಡ್ಕೊಳ್ಳೋದು. ಸೊ ಅದ್ರ ಮೇಲೆ ಸ್ಟಿಕ್ಕರ್ ಅಂಟಿಸಿ ಇಟ್ಕೊಳ್ಳೋದು ಆ ಥರ ಎಲ್ಲ ಮಾಡಬೇಡಿ, ತುಂಬಾ ಅದು ಕೆಟ್ಟದ್ದು. ನಕಾರಾತ್ಮಕ ಶಕ್ತಿಗಳನ್ನು ನಮ್ಮ ಜಾಸ್ತಿನೇ ಎಳೆಯುತ್ತೆ. ಸೊ ಯಾವಾಗಲೂ ಮಿರರು ಕ್ಲೀನ್ ಇರಬೇಕು. ಗಲೀಜಾಗಿ ಡಸ್ಟ್ ಥರ ಇರೋದು ಆ ಬಾತ್ರೂಮಲ್ಲೆಲ್ಲ ಎಲ್ಲೇ ಇರಲಿ, ನಿಮ್ಮ ಮನೆಯಲ್ಲಿ ಮಿರರ್ ಎಲ್ಲೇ ಇದ್ರೂ ಸೊ ನೀವು ಯಾವಾಗಲೂ ಸ್ವಚ್ಛವಾಗಿ ಇಟ್ಕೋಬೇಕು ಮಿರರ್ನ. ಕೆಲವು ಜನ ಸ್ಟಿಕ್ಕರ್ಸ್ ಎಲ್ಲ ತೆಗೆದು ಅದಕ್ಕೆ ಇಡ್ತಾರೆ, ಆ ಥರ ಎಲ್ಲ ಮಾಡಬೇಡಿ. ಯಾವಾಗಲೂ ಕ್ಲೀನ್ ಇರಬೇಕು. ಬಾತ್ರೂಮಲ್ಲಿ ಮಿರರ್ಗಳು ಎಷ್ಟು ಕ್ಲೀನ್ ಇರುತ್ತೋ ನಿಮ್ಮ ಜೀವನ ಕೂಡ ಅಷ್ಟು ಕ್ಲೀನ್ ಇರುತ್ತೆ. ಸೊ ಮನಸ್ಸಿನ ಕನ್ನಡಿ ಅಂದರೆ ನಮ್ಮ ಮುಖದಲ್ಲಿ ಮನಸ್ಸಿನ ಕನ್ನಡಿ ಮುಖ ಅಂತ ಹೇಳ್ತಾರೆ. ನಾವು ಮುಖ ನೋಡ್ಕೊಳ್ಳೋ ಅಂಥ ಕನ್ನಡಿನ ಯಾವಾಗಲೂ ಸ್ವಚ್ಛವಾಗಿ ಇಟ್ಕೋಬೇಕು. ರಾಹುಗೆ ಸಂಕೇತವಾಗಿ ಕನ್ನಡಿ ಇರುತ್ತೆ, ಕನ್ನಡಿ ಹೊಡಿಬಾರ್ದು. ಹಬ್ಬಕ್ಕೆ ಮುಂಚೆ ಆಗಲಿ ಹಬ್ಬದ ದಿನ ಆಗಲಿ ಈ ಥರ ಎಲ್ಲ ಮಾಡ್ಕೋಬೇಡಿ. ಅಷ್ಟು ಜಾಗ್ರತೆಯಿಂದ ಆ ಕೆಲಸಗಳು ಮಾಡ್ಕೊಳ್ಳಿ. ಒಂದೊಂದಾಗೆ ಹೇಳ್ತೀನಿ ನಾಲ್ಕು ರೀತಿಯಲ್ಲಿ, ಅದನ್ನು ಯಾವಾಗಲೂ ಮಾಡ್ಕೊಳ್ಳಿ ಹಬ್ಬಕ್ಕೆ ಮುಂಚೆ, ತುಂಬಾ ಒಳ್ಳೆಯದಾಗತ್ತೆ. ಇದನ್ನು ಮಾಡಿ ನೋಡಿ ಬೇಕಾದರೆ. ಮನೆಯಲ್ಲಿ ಎಲ್ಲ ಕ್ಲೀನ್ ಮಾಡಿರ್ತೀವಿ ನಾವು, ಆದರೂ ಬಾತ್ರೂಮ್ ಏನೋ ಟೈಲ್ಸ್ ಒಂದು ಒರೆಸ್ಬಿಟ್ಟು ಸುಮ್ಮನಾಗ್ಬಿಡ್ತೀವಿ. ಆ ಥರ ಯಾವಾಗಲೂ ಮಾಡಬೇಡಿ. ಹಾಗೆ ಬಾಗಿಲಿಗೆ ನಾವು ಒಣಗಿರೋ ತೋರಣಗಳೆಲ್ಲ ಹಾಕಿರ್ತೀವಿ, ಅಂದರೆ ಒಣಗೋಗ್ಬಿಟ್ಟಿರುತ್ತೆ, ವರ್ಷ ಆದರೂ ಆರು ತಿಂಗಳಾದರೂ ತೆಗಿಯೋದಿಲ್ಲ ಕೆಲವು ಜನ. ಸೊ ಆ ಥರ ತಪ್ಪು ಯಾವಾಗಲೂ ಮಾಡಬೇಡಿ. ಯಾವಾಗಲೂ ನಾವು ಹಬ್ಬಕ್ಕೆ ಆಗಲಿ ಏನಾದರೂ ಫಂಕ್ಷನ್ಗೆ ಹಾಕಿದ್ರೆ ಅದು ಒಣಗೋಯ್ತು ಅಂದರೆ ಒಂದು ವಾರ ಎರಡು ಮೂರು ದಿನಕ್ಕೆ ಆ ಥರ ತೆಗೆದುಬಿಡಿ. ತೆಗೆದುಬಿಟ್ಟು ನಾರ್ಮಲ್ಲಾಗಿ ನೀವು ಡೋರ್ಗೆ ಏನು ಹಾಕದೇ ಇಟ್ಟರೂ ಪರವಾಗಿಲ್ಲ. ಯಾವಾಗಲೂ ಹಚ್ಚ ಹಸಿರಾಗಿರೋ ತೋರಣಗಳು ಇರಬೇಕು, ಈ ಒಣಗೋಗಿರೋದೆಲ್ಲ ಇರಬಾರ್ದು. ಯಾವಾಗಲಾದ್ರೂ ಹಬ್ಬ ಹುಣ್ಣಿಮೆ ಬಂತು ಅಂದರೆ ನೀವು ಹಸಿರು ತೋರಣ ಕಟ್ಬಿಟ್ಟು ಪೂಜೆಗಳನ್ನ ಮಾಡಿ, ತುಂಬ ಒಳ್ಳೆಯದು ಮನೆಗೆ. ಹಾಗೆ ಆ ಪೂಜೆ ಕೂಡ ಒಳ್ಳೆ ಫಲಿತಗಳು ಸಿಗುತ್ತೆ ನಮಗೆ, ಫಲಿತಾಂಶಗಳು ಕೂಡ ಸಿಗುತ್ತೆ. ನಾ ಯಾವಾಗಲೂ ಒಂದು ಕಳೆ ಕಳೆಯಾಗಿರಬೇಕು ಎಲೆಗಳು, ಆ ಹೂವುಗಳು ಆ ಥರನೇ ಇರಬೇಕು. ಹಬ್ಬ ಬಂತ ನೀವು ಕ್ಲೀನ್ ಮಾಡಿ ಡೋರ್ಗಳೆಲ್ಲ ಹಾಕಿ ಡೋರ್ಗಳಿಗೆಲ್ಲ ಕ್ಲೀನ್ ಮಾಡಿ ಈ ರೀತಿ ಹಚ್ಚ ಹಸಿರಾಗಿ ತೋರಣ ಕಟ್ಕೊಳ್ಳಿ. ಇನ್ನು ತುಂಬ ಜನ, ಕೆಲವು ಜನ ಪ್ಲಾಸ್ಟಿಕ್ಕು ತೋರಣ ಎಲ್ಲ ಕಟ್ತಾರೆ. ಸೊ ಹಬ್ಬದ ಟೈಮಲ್ಲಿ ಹಾಕ್ಕೊಳ್ಳಿ, ಪರವಾಗಿಲ್ಲ. ಬಟ್ ಹಬ್ಬಕ್ಕೆ ಹಚ್ಚ ಹಸಿರು ಮಾವಿನ ಎಲೆ ತೋರಣ, ಹೂವಿನ ತೋರಣ ಮಾತ್ರ ಹಾಕ್ಕೊಳ್ಳಿ. ಪ್ಲಾಸ್ಟಿಕ್ನವೆಲ್ಲ ಜಾಸ್ತಿ ಅಲಂಕಾರಿಕವಾಗಿ ಬಳಸ್ಕೊಳ್ಳಿ, ಮತ್ತೆ ತೆಗೆದುಬಿಡಿ, ಅದನ್ನು ಯಾವಾಗಲೂ ಇಡಬೇಡಿ. ಈ ಪ್ಲಾಸ್ಟಿಕ್ ಹಾರಗಳು ಇವೆಲ್ಲ ಈ ಥರ ಹಾಕಿರ್ತಾರೆ, ತುಂಬ ಮನೆಗಳಲ್ಲೇ ಇದೆ ಈ ಥರ. ಈ ಥರ ಪ್ಲಾಸ್ಟಿಕ್ನಲ್ಲಿ ಹಾಕಿ ಹಬ್ಬಗಳನ್ನ ಮಾಡ್ಕೋಬೇಡಿ. ಯಾವಾಗಲೂ ನಾವು ಈ ರೀತಿ ಎಲ್ಲ ತೋರಣಗಳು ಬಳಸ್ತೀವಿ, ಅದನ್ನು ನಮಗೆ ನೆಗೆಟಿವ್ ಎನರ್ಜಿನೇ ಇರುತ್ತೆ, ಪಾಸಿಟಿವ್ ಎನರ್ಜಿ ಕಮ್ಮಿ ಆಗಿರುತ್ತೆ. ಸೊ ಅಲಂಕಾರಿಕವಾಗಿ ನೀವು ಏನೇ ಹಾಕ್ಕೊಂಡ್ರು ಹಬ್ಬದ ಬೇರೆ ಟೈಮಲ್ಲಿ ಹಾಕ್ಕೊಳ್ಳಿ. ನಾವು ಯಾವಾಗಲೂ ಹಬ್ಬದಲ್ಲಿ ಈ ಥರ ಕಳೆ ಕಳೆಯಾಗಿ ಹಚ್ಚ ಹಸಿರು ತೋರಣಗಳು ಹೂವಿನಲ್ಲಿ ಅಲಂಕಾರ ಮಾಡ್ಕೊಳ್ಳಿ. ಎಷ್ಟು ಹೂವಿರುತ್ತೋ ಅಷ್ಟು ಸಾಧ್ಯ ಆದಷ್ಟು ಮಾಡ್ಕೊಳ್ಳಿ, ತೋರಣಗಳನ್ನ ಕಟ್ಕೊಳ್ಳಿ. ತುಂಬ ಒಳ್ಳೆಯದು ಮನೆಗಳಿಗೆ. ಹಬ್ಬ ಆಗಲಿ, ಹುಣ್ಣಿಮೆ ಆಗಲಿ, ವಾರ ದಿನಗಳಲ್ಲಿ ನೀವು ಮಾಡ್ಕೊಳ್ಳಿ ಆ ಥರ. ಬೇರೆ ಟೈಮಲ್ಲಿ ನೀವು ಪ್ಲಾಸ್ಟಿಕ್ ಹಾರಗಳು ಬಳಸ್ಕೋಬೋದು, ಅದೇನು ತೊಂದರೆ ಇಲ್ಲ. ಸೊ ಹಬ್ಬಗಳಲ್ಲಿ ಮಾತ್ರ ಹಚ್ಚ ಹಸಿರು ತೋರಣಗಳು, ಮಾವಿನ ಎಲೆಗಳು, ಹೂವುಗಳಿಂದ ಅಲಂಕಾರ ಮಾಡ್ಕೋಬೇಕು. ಇನ್ನು ಯಾವಾಗ್ಲೂ ನಾವು ಹಾಗೆ ಬಿಟ್ಕೋಬೇಕು ತೋರಣ ಅಂದರೆ, ಈ ಭತ್ತದ್ದು ಇವಾಗೆಲ್ಲ ತುಂಬ ಜನ ಗೊತ್ತು, ತುಂಬ ಜನಕ್ಕೂ ಗೊತ್ತು ಭತ್ತದ್ದು. ಇದನ್ನು ತೋರಣ ಎನಿ ಟೈಮ್ ಬಿಡೋದಕ್ಕೆ ಅಂತ ಇದನ್ನು ಬೇಕಾದರೆ ಹಾಕ್ಕೊಳ್ಳಿ ನೀವು. ಸೊ ಎನಿ ಟೈಮು ನೀವು ತೋರಣಗಳು ಪ್ಲಾಸ್ಟಿಕ್ದು ಹೂವುಗಳಲ್ಲಿ ಮಾಡಿರ್ತಾರಲ್ಲ, ಆ ಥರದ್ದೆಲ್ಲ ಹಾಕ್ಕೊಳ್ಳೋಕೆ ಹೋಗಬೇಡಿ, ಅದು ಅಷ್ಟು ಒಳ್ಳೆಯದಲ್ಲ. ಈ ಥರದ್ದು ಯಾವಾಗಲೂ ನೀವು ಹಾಗೆ ಬಿಡಿ, ಪರವಾಗಿಲ್ಲ. ಸೊ ಮನೆ ಮುಂದೆ ನಾವು ಯಾವಾಗ್ಲೂ ಈ ಏನು ಮಾಡ್ತಾರೆ ಅಂದರೆ, ಲಕ್ಷ್ಮಿ ಮನೆ ಒಳಗಡೆ ಬರ, ನಾವು ಎಷ್ಟೇ ಪೂಜೆಗಳು ಮಾಡಿದ್ರೂ ಬರದೇ ಇರೋ ಕಾರಣ ಏನಂದರೆ, ಕಿತ್ತೋಗಿರೋ ಚಪ್ಪಲಿಗಳು, ಮುರಿದೋಗಿರೋದು, ಅದು ಇದು ಏನಾದರೂ ಒಂದು ಮನೆ ಮುಂದೆ ಅಲ್ಲಲ್ಲಿ ಇಟ್ಟಿರ್ತಾರೆ. ಲಕ್ಷ್ಮಿ ಯಾವತ್ತೂ ಆ ಮನೇಲಿ ಕಾಲು ಕೂಡ ಇಡೋದಿಲ್ಲ, ಮನೆ ಹತ್ರ ಕೂಡ ಬರೋದಿಲ್ಲ. ಸೊ ಹರಿದಿರೋ ಚಪ್ಪಲಿಗಳೇನಾದ್ರು ಇದ್ದರೆ ಬಿಸಾಕಿ, ಒಂದು ಕಳೆದೋಗಿದೆ ಅಂದರೆ ಇನ್ನೊಂದು ಹಾಗೆ ಇಟ್ಕೋಬೇಡಿ, ಅದು ಬಿಸಾಕಿ. ಮನೆ ಮುಂದೆ ಎಲ್ಲ ಚಪ್ಪಲಿಗಳೆಲ್ಲ ಹರಡ್ಕೋಬೇಡಿ, ಬಾಗಿಲಲ್ಲೇ ಚಪ್ಪಲಿ ಬಿಡಬೇಡಿ ಯಾವುದೇ ಕಾರಣಕ್ಕೂ. ಯಾವಾಗಲೇ ಆಗಲಿ ಮನೆ ಮುಂದೆ ಯಾವಾಗಲೂ ಚಪ್ಪಲಿಗಳನ್ನ ಇಡಬೇಡಿ, ಅದು ಒಂದು ಸೈಡಿಗೆ ಇರಬೇಕು. ಮನೆ ಹತ್ರ ಬಂದರೆ ಚಪ್ಪಲಿಗಳು ಕಾಣಿಸ್ಬಾರ್ದು ನಮಗೆ, ಆ ರೀತಿ ಇಟ್ಕೋಬೇಕು. ಸೊ ನಾವು ಚಪ್ಪಲಿನ ಒಂದು ನೀಟಾಗಿ ಒಂದು ಸೈಡಲ್ಲಿ ನೀಟಾಗಿ ಜೋಡಿಸ್ಕೋಬೇಕು, ಅದನ್ನು ಡಸ್ಟ್ ಇಲ್ಲದೆ ಇರೋ ರೀತಿ ನೋಡ್ಕೋಬೇಕು. ಯಾವಾಗಲೂ ಒಂದು ಸೈಡಲ್ಲಿ ಇರಬೇಕು ಅದು, ಮನೆ ಮುಂದೆ ಎಲ್ಲಂದ್ರಲ್ಲೇ ಬಿಸಾಕ್ಕೋಬೇಡಿ. ಅದು ತುಂಬ ನಕಾರಾತ್ಮಕ ಶಕ್ತಿಯನ್ನು ಎಳಿಕೊಂಡು ಬರುತ್ತೆ, ನಮ್ಮ ಹತ್ರ ಹತ್ರ ಕೂಡ ಬರಲ್ಲ ಲಕ್ಷ್ಮಿ ಅನ್ನೋದು. ನೀಟಾಗಿ ಜೋಡಿಸ್ಕೊಂಡು ಒಂದು ರ್ಯಾಕಲ್ಲೋ ಇಲ್ಲ ಎಲ್ಲಾದರೂ ಒಂದು ಕಡೆ ನಿಮ್ಗೆ ಏನು ಅನುಕೂಲ ಇದೆಯೋ ಆ ಕಡೆ ಇಟ್ಕೊಳ್ಳಿ. ಮನೆ ಬಾಗಿಲು ಮುಂದೆ ಕಾಣಿಸೋ ಥರ ಇಟ್ಕೋಬೇಡಿ, ಬಾಗಿಲು ಮುಂದೆ ಸ್ಲಿಪ್ಪರ್ನ ಬಿಡಬೇಡಿ. ಯಾವತ್ತೂ ಕಾಲು ಕೂಡ ಇಡಲ್ಲ. ಲಕ್ಷ್ಮೀದೇವಿ ಮನೆ ಒಳಗಡೆ ಬರಬೇಕು ಅಂದರೆ ಇವೆಲ್ಲ ನೀಟಾಗಿರಬೇಕು. ಮನೆಯಲ್ಲಿ ಲಕ್ಷ್ಮಿ ಆವಾಗ ಸಂತೋಷವಾಗಿ ಮನೆ ಒಳಗಡೆ ಕಾಲಿಡ್ತಾಳೆ. ಸೊ ಆವಾಗ ನಮಗೆ ಏನೇ ಒಂದು ಪೂಜೆ ಫಲಿತಾಂಶಗಳು ಸಿಗಬೇಕು ಅಂದರೂ ಆವಾಗಲೇ ಸಿಗೋದು. ಮನೆಯೆಲ್ಲ ಸ್ವಚ್ಛಗೊಳಿಸ್ಕೊಂಡು, ಬಾತ್ರೂಮಲ್ಲಿ ಕ್ಲೀನ್ ಮಾಡಿಕೊಂಡು, ಚಪ್ಪಲಿಗಳೆಲ್ಲ ಶನಿವಾರದ ದಿನ ಈ ಶನಿವಾರದ ದಿನ ಚಪ್ಪಲಿಗಳನ್ನೆಲ್ಲ ಎಸ್ದುಬಿಟ್ಟು, ಹಳೇದೆಲ್ಲ ಎಸ್ದುಬಿಟ್ಟು ಮನೇನ ಶುದ್ಧಿ ಮಾಡ್ಕೊಳ್ಳಿ ಉಪ್ಪಲ್ಲಿ. ಆವಾಗ ನಿಮಗೆ ನೆಕ್ಸ್ಟ್ ವಾರ ಹಬ್ಬದ ದಿನ ಇದೆಲ್ಲ ತುಂಬ ಒಳ್ಳೆಯದಾಗುತ್ತೆ. ಗುರುವಾರ ನೈಟು ಮನೆಗೆ ಉಪ್ಪು ಅರಿಶಿನ ಹಾಕಿ ಮನೆ ಸಾರಿಸ್ಕೊಳ್ಳಿ. ಮ ಲಕ್ಷ್ಮಿ ಮನೇಲಿ ಸ್ಥಿರವಾಗಿ ನಿಲ್ತಾಳೆ. ಈ ವ್ರತನ ಈ ವರ್ಷದಲ್ಲಿ ಪ್ರಾರಂಭ ಮಾಡ್ಕೊಳ್ಳಿ. ವರ್ಷ ವರ್ಷ ಮಿಸ್ ಮಾಡದೆ ಮಾಡಿ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಯಾವಾಗ್ಲೂ. ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಎಲ್ಲ ರೀತಿಯಲ್ಲೂ ನಿಮ್ಗೆ ಅನುಕೂಲ ಆಗ್ತಾ ಬರುತ್ತೆ. ತಪ್ಪದೇ ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನೀವು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ನೋಡಿ ಈ ರೀತಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗತ್ತೆ.